Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ನನ್ನ ಸಂಜೆಯಿಂದ ರಾತ್ರಿ ಮಲಗೋವರೆಗಿನ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ, ಮುಂದೆ ಬರ್ತಾ ಇರುವಂತಹ navaratri ಯ ಬಗ್ಗೆನೂ ಕೂಡ ಸಾಕಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ವರ್ಷ ಹತ್ತು ದಿನಗಳ ಕಾಲ navaratri ಪೂಜೆಯನ್ನು ನಮ್ಮ ಮನೆಯಲ್ಲಿ ನಾನು ಮಾಡಿದ್ದೆ. ಮೊದಲನೇ ದಿವಸದಿಂದ ಹಿಡಿದು ವಿಜಯದಶಮಿವರೆಗೂ ಕೂಡ ಪ್ರತಿಯೊಂದು ದಿನವೂ ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ವ್ಲಾಗ್ ಮುಖಾಂತರ ವಿಡಿಯೋ ಮಾಡಿ ನಿಮ್ಮ ಜೊತೆ ಕೂಡ ಹಂಚ್ಕೊಂಡಿದ್ದೆ. ಈ navaratri ಹಬ್ಬ ಅಥವಾ navaratri ವ್ರತ ಅನ್ನೋದು ಯಾವುದೋ ಬೇರೆ ಹಬ್ಬಗಳ ರೀತಿ ಅಲ್ಲ. ಕಂಟಿನ್ಯೂಸ್ ಆಗಿ ನಾವು ಹತ್ತು ದಿನಗಳ ಕಾಲ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗತ್ತೆ. ಇದೊಂದು ಅನುಷ್ಠಾನದ ರೀತಿ ಮಾಡ್ತಕ್ಕಂಥ ಪೂಜೆ. ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ಈ navaratri ಪೂಜೆಯನ್ನು ಮಾಡ್ತಾರೋ ಅವರಿಗೆ ಅವ್ರು ಅಂದ್ಕೊಂಡಿರೋಂಥ ಕೆಲಸ ಖಂಡಿತವಾಗ್ಲೂ ನೆರವೇರುತ್ತೆ. navaratri ಪೂಜೆ ಮಾಡಿದ್ಮೇಲೆ ನಮ್ಮ ಲೈಫಲ್ಲೂ ಕೂಡ ತುಂಬಾ ಬದಲಾವಣೆಗಳಾಗಿದೆ, ತುಂಬಾ ಒಳ್ಳೆ ವಿಷಯಗಳು ಕೂಡ ನಡೆದಿದೆ. ಕೆಲವೊಂದು ಪೂಜೆ ವ್ರತಗಳು ಎಷ್ಟು ಪವರ್ಫುಲ್ ಆಗಿರ್ತವೆ ಅಂತಂದರೆ, ನಾವು ನಮ್ಮ ಮನಸ್ಸಿನಲ್ಲಿರೋದನ್ನು ಕೇಳ್ಕೊಳ್ಳೋದೇ ಬೇಡ, ನಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ದೇವಿನೇ ದಯಪಾಲಿಸ್ತಾಳೆ ನಮಗೆ ಬೇಕಾಗಿರೋದನ್ನು. ನಿಮ್ಮಲ್ಲೂ ಯಾರು ಈ ವಿಡಿಯೋಗಳನ್ನು ನೋಡ್ತಾ ಇರ್ತೀರೋ ಅವ್ರಿಗೆ navaratri ಪೂಜೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದರೆ ಖಂಡಿತವಾಗ್ಲೂ navaratri ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆ ಬದಲಾವಣೆಗಳನ್ನು ನಿಮ್ಮ ಲೈಫಲ್ಲಿ ನೀವು ನೋಡ್ತೀರಾ. ತುಂಬ ಅದ್ಧೂರಿಯಾಗಿ ಪೂಜೆ ಮಾಡದೇ ಇದ್ದರೂ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಟ್ಟಿಗೆ ನೀವು navaratri ಪೂಜೆಯನ್ನು ಮಾಡ್ಬೋದು. ಹಾಗಾದರೆ ಈ navaratri ಈ ವರ್ಷ ಯಾವ ದಿನಾಂಕದಂದು ಆರಂಭವಾಗ್ತಾ ಇದೆ, ಯಾವಾಗ ಮುಕ್ತಾಯ ಆಗ್ತಾ ಇದೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. navaratri ಪ್ರತಿ ವರ್ಷವೂ ಕೂಡ ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ಆರಂಭವಾಗತ್ತೆ. ಈ ವರ್ಷ ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರದ ದಿವಸ ಬಂದಿದೆ. navaratri ಶುರುವಾಗುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ. navaratri ಯ ಮೊದಲನೇ ದಿವಸನೇ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ದಿವಸನೇ ಅಖಂಡ ದೀಪವನ್ನು ಹಚ್ಚಿ ಕಳಸ ಸ್ಥಾಪನೆ ಅಂದರೆ ಘಟ ಸ್ಥಾಪನೆಯನ್ನು ಮಾಡಿ ಅನಂತರ ನೀವು ದುರ್ಗಾ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಒಂದೊಂದು ದಿವಸನೂ ಕೂಡ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಗೆ ಪ್ರಿಯವಾಗಿರುವಂತಹ ನೈವೇದ್ಯವನ್ನು ಇಟ್ಟು ದೇವಿಗೆ ಪ್ರಿಯವಾಗಿರುವಂತಹ ಹೂವುಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ.
ಸಂಜೆ ಇವಾಗ ಐದು ಗಂಟೆ ಆಗಿದೆ. navaratri ಈ ಸಲ ಬೇಗನೆ ಬಂದಿದೆ, ಹಾಗಾಗಿ ಮಕ್ಕಳಿಗೆಲ್ಲ ಎಕ್ಸಾಮ್ಸು ಕೂಡ ಬೇಗನೆ ಶುರು ಆಗ್ತಾ ಇದೆ. ನನ್ನ ಮಗನೂ ಕೂಡ ಓದ್ಕೊತಾ ಇದ್ದಾನೆ. ಫಸ್ಟ್ ಡೇಯಿಂದ ವಿಜಯದಶಮಿ ಮುಗಿಯೋವರೆಗೂ ಕೂಡ ಪ್ರತಿದಿನದ್ದು ಕೂಡ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಈ ಸಲ ಕೂಡ ನನ್ನ ಮೇನ್ ಚಾನಲ್ ಶ್ರೀಕೃಷ್ಣ ಕ್ರಿಯೇಷನ್ಸ್ ಚಾನಲ್ಗೆ navaratri ಪೂಜೆನ ಹೇಗೆ ಮಾಡಬೇಕು, ಅಖಂಡ ದೀಪ ಹೇಗೆ ಹಚ್ಚಬೇಕು ಅನ್ನೋದನ್ನು ವಿಡಿಯೋ ಶೂಟ್ ಮಾಡಬೇಕು. ಹಾಗಾಗಿ ಇವಾಗ ತಾನೇ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ದೀಪ ಅಖಂಡ ಜ್ಯೋತಿ ಹಚ್ಚೋದಕ್ಕೆ ಅಂತ ತೊಗೊಂಡು ಬಂದಿದ್ದಿದ್ದು ಕ್ಲೇ ಕಾರ್ಟಿಂದ. ನೋಡಿ, ಈ ರೀತಿ ಇದೆ. ಫಾರ್ಟಿ ಫೈವ್ ರುಪೀಸು, ನಲ್ವತ್ತೈದು ರೂಪಾಯಿ. ತುಂಬ ಚೆನ್ನಾಗಿದೆ, ಅಗಲವಾಗೂ ಇದೆ, ಜಾಸ್ತಿ ಎಣ್ಣೆ ಇಡ್ಸುತ್ತೆ. ಇದನ್ನು ಇವಾಗ ತೊಳೆದ್ಬಿಟ್ಟು ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ, ಆವಾಗ ಎಣ್ಣೆ ಹೀರ್ಕೊಳ್ಳಲ್ಲ ಜಾಸ್ತಿ. ರಾತ್ರಿ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬೀನ್ಸು ಹಾಗೆ ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ. ನೀರು ಕಾದಿದೆ, ಬೇಳೆ ಹಾಕ್ತೀನಿ. ಬೇಳೆ ಜೊತೆ ಎರಡು ಟೊಮೆಟೊ ಕೂಡ ಬೇಯಿಸ್ತಾ ಇದ್ದೀನಿ. ಬೇಳೆ ಅರ್ಧ ಬೆಂದಮೇಲೆ ಬೀನ್ಸ್ನ ಹಾಕಬೇಕು.
ನಾನು ರಾತ್ರಿ ಅಡುಗೆಗೆ ಎಲ್ಲನೂ ರೆಡಿ ಮಾಡಿಟ್ಟು ಇವಾಗ ವಿಡಿಯೋ ಶೂಟಿಂಗ್ ಮಾಡ್ತಾಯಿದ್ದೀನಿ ನನ್ನ ಇನ್ನೊಂದು ಚಾನಲ್ಗೆ. navaratri ಯಲ್ಲಿ ವಿಶೇಷ ಆಚರಣೆ ಅಂದರೆ ಅದು ಅಖಂಡ ದೀಪವನ್ನು ಹಚ್ಚೋದು. ಈ ಅಖಂಡ ದೀಪವನ್ನು ಹಚ್ಚೋದಕ್ಕೆ ಸಾಕಷ್ಟು ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಜೊತೆಗೆ ಈ ದೀಪವನ್ನು ವಿಧಿ ಪ್ರಕಾರವಾಗಿ navaratri ಯಲ್ಲಿ ಯಾವ ರೀತಿ ಹಚ್ಚಬೇಕು, ಒಂಬತ್ತು ದಿನಗಳ ಕಾಲ ಹಚ್ಚೋದಕ್ಕೆ ಆಗದೇ ಇದ್ದರೆ ಎಷ್ಟು ದಿನಗಳ ಕಾಲ ನಾವು ಈ ದೀಪವನ್ನು ಹಚ್ಬೋದು ಅನ್ನೋದನ್ನು ಸಂಪೂರ್ಣವಾಗಿ ನನ್ನ ಇನ್ನೊಂದು ಚಾನಲ್ ಅಂದರೆ ಶ್ರೀಕೃಷ್ಣ ಕ್ರಿಯೇಷನ್ಸ್ ಸುಪ್ರಿಯಾ ಅನ್ನೋ ಚಾನಲಲ್ಲಿ ಈಗಾಗಲೇ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಇದಲ್ಲದೆ navaratri ಗೆ ಸಂಬಂಧಪಟ್ಟಂಗೆ ದುರ್ಗಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು, navaratri ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಬೇಕು, navaratri ಯಲ್ಲಿ ಬನ್ನಿ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹೀಗೆ ಪ್ರತಿಯೊಂದು ಪೂಜಾ ವಿಧಾನವನ್ನು ಕೂಡ ನನ್ನ ಇನ್ನೊಂದು ಚಾನಲಲ್ಲಿ ವಿಡಿಯೋ ಪೋಸ್ಟ್ ಮಾಡ್ತಾ ಇರ್ತೀನಿ. ಆ ಚಾನಲ್ ಬರೀ ಪೂಜೆ ವಿಡಿಯೋಗಳಿಗೆ ಅಂತಲೇ ಇಟ್ಟಿರೋವಂಥದ್ದು. ನಿಮಗೆ navaratri ಪೂಜೆ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನನ್ನ ಇನ್ನೊಂದು ಚಾನಲನ್ನು ನೀವು ವೀಕ್ಷಿಸೋದನ್ನು ಮರಿಬೇಡಿ.
ಇವಾಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಳೆ ಮುಕ್ಕಾಲು ಭಾಗ ಬೆಂದಿತ್ತು. ಇವಾಗ ಬೀನ್ಸ್ ಹಾಕಿ ಹಾಗೆ ಎರಡು ಟೊಮೆಟೊನು ಬೇಯಕ್ಕೆ ಹಾಕಿದ್ನಲ್ಲ, ಆ ಟೊಮೆಟೊ ಬೆಂದಿದೆ, ಅದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಒಂದು ಹೆಲ್ದಿ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ, ಹಾಗೆ ಬ್ಯಾಲೆನ್ಸ್ ಡಯಟನ್ನು ಮಾಡ್ತಾ ಇದ್ದೀವಿ ಅಂತ. ಹಾಗಾಗಿ ಮಧ್ಯಾಹ್ನ ಸ್ವಲ್ಪನೇ ಊಟ ಮಾಡಿದ್ದಕ್ಕೋಸ್ಕರ ಸಂಜೆ ಹಶ್ವಾಗ್ತಾ ಇತ್ತು. ನನ್ನ ಮಗ ಕೂಡ ಸ್ಕೂಲಿಂದ ಬಂದಿದ್ದ, ಹಾಗೆ ನನ್ನ ಹಸ್ಬೆಂಡು ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದರು. ಏನಾದರೂ ಹೆಲ್ದಿ ಸ್ನ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಡುಗೆ ಮಾಡೋದು ಇನ್ನೂ ಸ್ವಲ್ಪ ತಡ ಆಗುತ್ತೆ ಅನ್ನೋ ಕಾರಣಕ್ಕೆ. ಸ್ವೀಟ್ ಕಾರ್ನ ಬೇಯಿಸ್ಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೆ. ಅದೇ ಸ್ವೀಟ್ ಕಾರ್ನ್ಗೆ ಇವಾಗ ಸ್ವಲ್ಪ ದಾಳಿಂಬೆ ಹಣ್ಣನ್ನು ಬಿಡಿಸಿ ಹಾಕಿದ್ದೀನಿ. ಹಾಗೆ ಸೌತೆಕಾಯನ್ನು ಕೂಡ ಹೆಚ್ಚಿಬಿಟ್ಟು ಅದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ ಬೇಕಾಗಿತ್ತು ಈ ಸಲಾಡ್ ಮಾಡೋದಕ್ಕೆ, ಅದಕ್ಕೋಸ್ಕರ ಕಾಯಿ ತುರಿನ ತುರ್ಕೊತಾ ಇದ್ದೀನಿ. ಜೊತೆಗೆ ಬಸ್ಸಾರು ಪಲ್ಯ ಮಾಡೋದಕ್ಕೂ ಕೂಡ ಕಾಯಿ ತುರಿ ಬೇಕಾಗಿತ್ತು. ಒಂದು ಪೂರ್ತಿಯಾಗಿ ಕಾಯನ್ನು ಒಡ್ಕೊಂಡು ಪೂರ್ತಿ ತೆಂಗಿನಕಾಯಿ ತುರಿನ ತುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಡ್ಜಲ್ಲಿ ಎತ್ತಿಟ್ಕೊತೀನಿ. ನನಗೆ ಬೇಕಾದಾಗ ಬಳಸೋದಕ್ಕೆ ಸುಲಭ ಆಗತ್ತೆ ಅಂತ. ಸಂಜೆ ಟೈಮಲ್ಲಿ ಹಶ್ವಾದಾಗ ನಮಗೆ ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಅಂದರೆ ಅದು ಫ್ರೈಡ್ ಐಟಮ್ಸ್ ಆಗಿರ್ಬೋದು ಅಥವಾ ಏನು ಕೈಗೆ ಸಿಕ್ಕಿದ್ದು ತಿನ್ಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಹೆಲ್ದಿ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಬೇರೆ ಜಂಕ್ ಫುಡ್ ತಿನ್ನಬೇಕು ಅಂತಲೂ ಕೂಡ ನಮಗೆ ಅನಿಸೋದಿಲ್ಲ. ಇವಾಗ ಈ ಸಲಾಡ್ಗೆ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಂಡು ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸ್ವೀಟ್ ಕಾರ್ನ್ ಸಲಾಡ್ ಅಥವಾ ಕೋಸಂಬರಿ ರೆಡಿ ಆಗುತ್ತೆ. ಇದಕ್ಕೆ ಬೇಕಿದ್ದರೆ ಒಗ್ಗರಣೆ ಕೂಡ ಹಾಕೊಬೋದು. ಆದರೆ ನಾವಿವಾಗ ಡಯಟ್ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಬೇ ಮೇಲ್ಗಡೆ ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಹಾಕೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಿ ಹಾಗೆ ಪ್ಲೈನಾಗಿ ಇಟ್ಟಿದ್ದೀನಿ. ಮಕ್ಳಿಗೂ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ನಾವೆಲ್ಲ ಸಲಾಡ್ ತಿಂದು ಮುಗಿಸೋ ಅಷ್ಟರಲ್ಲಿ ಬೇಳೆ ಹಾಗೆ ಬೀನ್ಸು ಬೆಂದಿದೆ. ಇವಾಗ ಸಾಂಬಾರು ಮಾಡೋಣ. ಹೇಗೆ ಮಾಡೋದು ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೇಯಿಸಿರೋಂಥ ಟೊಮೆಟೊ ಹಾಗೆ ಸ್ವಲ್ಪ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮೆಣಸು ಹಾಗೆ ಬೇಯಿಸಿರೋಂಥ ಬೇಳೆನ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಗೆ ಕೊತ್ತಂಬರಿ ಸೊಪ್ಪು ಜೊತೆಗೆ ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿ ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಬೇಕು. ಹಾಗೆ ಈ ಕಡೆ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕಿ ಸ್ವಲ್ಪ ಈರುಳ್ಳಿಗೆ ಬೇಕಾಗೋಷ್ಟು ಮಾತ್ರನೇ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ಒಗ್ಗರಣೆನ ನಾನು ಸಾಂಬಾರಿಗೂ ಕೂಡ ಹಾಕ್ತಾಯಿದ್ದೀನಿ. ಸಪ್ರೇಟಾಗೇನು ಒಗ್ಗರಣೆ ಮಾಡೋದಿಲ್ಲ, ನಾನು ಬಸ್ಸಾರು ಮಾಡುವಾಗ ಇದೇ ರೀತಿ ಮಾಡೋದು. ಜೊತೆಗೆ ರುಬ್ಬಿರೋವಂಥ ಮಸಾಲಾನು ಕೂಡ ಈ ಬಸ್ತಿರೋವಂಥ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆ ಮಿಕ್ಸಿ ಜಾರ್ಗೂ ಕೂಡ ಬೇಯಿಸಿರೋವಂಥ ನೀರನ್ನೇ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಇದಕ್ಕೆ ಸೇರಿಸಿದ್ದೀನಿ. ಇಲ್ಲಿ ಪಲ್ಯಕ್ಕೆ ಹಸಿ ಕಾಯಿ ತುರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಬೇಳೆ ಮತ್ತು ಬೀನ್ಸನ್ನು ಬೇಯಿಸಿದ ಮೇಲೆ ಬಸ್ತಿ ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಪಲ್ಯಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೀನ್ಸ್ ಬೇಳೆ ಪಲ್ಯ ರೆಡಿ ಆಗುತ್ತೆ.
ಮುದ್ದೆ, ಸಾಂಬಾರು, ಪಲ್ಯ ಇದೆಲ್ಲ ನಾರ್ಮಲ್ ಊಟ ಅಲ್ವಾ, ಇದರಲ್ಲೇನು ಡಯಟ್ ಇದೆ ಅಂತ ನೀವು ಕೇಳ್ಬೋದು. ಮುದ್ದೆ ಜೊತೆ ಅನ್ನ ಕೂಡ ನಾವು ತಿಂತಾಯಿದ್ವಿ, ಆದರೆ ಇವತ್ತು ಅನ್ನವನ್ನು ಸ್ಕಿಪ್ ಮಾಡಿದ್ವಿ. ಬರೀ ಮುದ್ದೆನ ಮಾಮೂಲಿ ಮಾಡೋದಕ್ಕಿಂತನೂ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಸಲ ತುಂಬ ಸ್ಟ್ರಿಕ್ಟಾಗಿ ನಾವು ಡಯಟ್ ಮಾಡ್ತಾಯಿಲ್ಲ. ಈ ಮುಂಚೆ ನಾವು ಸ್ಟ್ರಿಕ್ಟ್ ಡಯಟ್ ಮಾಡಿ ಸುಮಾರು ಐದಾರು ಕೆ ಜಿ ಕಡಿಮೆ ಆಗಿದ್ವಿ. ಆದರೆ ಅದರಿಂದ ಅಷ್ಟೇ ಸೈಡ್ ಎಫೆಕ್ಟ್ ಇರುತ್ತೆ. ಅಂದರೆ ತುಂಬ ಸ್ಟ್ರಿಕ್ಟಾಗಿರುವಂಥ ಡಯಟನ್ನು ನಾವು ಜಾಸ್ತಿ ದಿನ ಫಾಲೋ ಮಾಡೋದಕ್ಕಾಗಲ್ಲ. ಮತ್ತು ನಾವು ನಾರ್ಮಲಾಗಿ ಊಟ ಮಾಡೋದಕ್ಕೆ ಶುರು ಮಾಡಿದ್ರೆ ಮತ್ತೆ ವೆಯ್ಟ್ ಗೇನ್ ಆಗ್ತೀವಿ, ಮೊದಲಿಗಿಂತನೂ ಸ್ವಲ್ಪ ಜಾಸ್ತಿನೇ ವೆಯ್ಟ್ ಆಗಿಬಿಡ್ತೀವಿ. ಅದೇ ರೀತಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿನೇ ಈ ಸಲ ತಿಂತಾ ಇರುವಂಥ ಊಟನೇ ಮೇಯ್ನು, ಅಂದರೆ ಕಾರ್ಬೋಹೈಡ್ರೇಟ್ಸ್ನ ಸ್ವಲ್ಪ ಕಡಿಮೆ ಮಾಡಿ ಪಲ್ಯ ತರಕಾರಿನ ಜಾಸ್ತಿ ತಿನ್ನೋದಕ್ಕೆ ಪ್ರಿಫರ್ ಮಾಡ್ತಾಯಿದ್ವಿ. ಇವಾಗ ರಾತ್ರಿ ಅಡುಗೆ ರೆಡಿ ಆಗಿದೆ. ಮುದ್ದೆ ಜೊತೆ ಬಸ್ಸಾರು ಹಾಗೆ ಪಲ್ಯನ ಊಟ ಮಾಡ್ತಾಯಿದ್ದೀವಿ. ಹಾಗೆ ಊಟನ ಮುಂಚೆ ಮಾಡ್ತಾ ಇದ್ದಿದ್ದಕ್ಕಿಂತ ಸ್ವಲ್ಪ ಬೇಗನೆ ಊಟ ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲ ಒಂಬತ್ತು ಒಂಬತ್ತುವರೆ ಆಗ್ತಾಯಿತ್ತು ಊಟ ಮಾಡುವಾಗ, ಆದರೆ ಇವಾಗ ಎಂಟೂವರೆ ಅಷ್ಟರಲ್ಲೆಲ್ಲ ಊಟ ಮುಗ್ದೋಗುತ್ತೆ. ಊಟ ಎಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ಆರಾಮಾಗಿ ಕೂತ್ಕೊಂಡು ಆಮೇಲೆ ನನ್ನ ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಕೆಲಸನ ಮಾಡ್ಕೊತೀನಿ. ಅದಾದಮೇಲೆ ಒಂದು ಹತ್ತು ನಿಮಿಷ ಸುಮ್ಮನೆ ಜಸ್ಟು ವಾಕ್ ಮಾಡ್ತೀವಿ ಅಷ್ಟೇ, ಜಾಸ್ತಿ ಜೋರಾಗೆಲ್ಲ ವಾಕ್ ಮಾಡೋದಿಲ್ಲ. ವಾಕ್ ಮಾಡೋದಕ್ಕೂ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದು ಆನಂತರ ಮನೆ ಮುಂದೆನೇ ಬಾಲ್ಕನಿಲಿ ಓಡಾಡ್ತೀವಿ. ನಿಮಗೇನಾದರೂ ವೆಯ್ಟ್ ಲಾಸ್ ಡಯಟ್ ಪ್ಲ್ಯಾನ್ ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ ನನಗೆ. ಒಂದು ದಿನದ ಪೂರ್ತಿ ಯಾವ ರೀತಿ ನಾವು ಬೆಳಗ್ಗೆಯಿಂದ ಮಾರ್ನಿಂಗ್ ಡ್ರಿಂಕಿಂದ, ಅಂದರೆ ಡಿಟಾಕ್ಸ್ ಡ್ರಿಂಕಿಂದ ಬೆಳಗ್ಗೆ ತಿಂಡಿ, ಆನಂತರ ಸ್ನ್ಯಾಕ್ಸ್ ಆಗಿರ್ಬೋದು, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲ ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರಿಗಾದ್ರೂ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಅಡುಗೆ ಮನೆ ಪೂರ್ತಿಯಾಗಿ ಕ್ಲೀನ್ ಆಗಿದೆ. ಗ್ಯಾಸ್ ಸ್ಟವ್ವು, ಕೌಂಟರ್ ಟಾಪು ಹಾಗೆ ಸಿಂಕನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಳಗ್ಗೆಗೆ ಈಸಿ ಆಗಲಿ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.